Vijay sir, ನಿಮ್ಗೊಂದು ಪ್ರಶ್ನೆ ಕೇಳ್ಬಿಟ್ಟು ನಾನು ಮತ್ತೆ ಮುಂದಕ್ಕೆ ಹೋಗ್ತೀನಿ. ನಾನು ಇಲ್ಲಿ ಸ್ಟ್ರಾಟಜಿಗಳನ್ನು ನೀವು ವರ್ಷದಿಂದ ವರ್ಷಕ್ಕೆ, ಕಾಲದಿಂದ ಕಾಲಕ್ಕೆ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಾಂದರೆ ಸ್ಟ್ರಾಟಜಿನೇ ನಿಮ್ಮನ್ನು ಚೇಂಜ್ ಮಾಡಿಬಿಡುತ್ತೆ ಅಂತ. ತಂತ್ರಗಳೇ ನಿಮ್ಮನ್ನೇ ಚೇಂಜ್ ಮಾಡಿಬಿಡ್ತವೆ. ಅದೇ ಫೇಸ್ ಚೇಂಜ್ ಮಾಡ್ತೀನಿ, ಮತದಾರರಿಗೆ ಮುಖ ಚೇಂಜ್ ಮಾಡಿಬಿಡ್ತೀನಿ. ಶ್ರೇಯಸ್ ಪಟೇಲ್ ಗೆಲುವು ಹಾಸನದಲ್ಲಿ.
Wow,
ಪ್ರಜ್ವಲ್ ರೇವಣ್ಣ ರೇಪ್ ಆರೋಪಿ, ರೇಪ್ ಆರೋಪಿ ಪ್ರಜ್ವಲ್ ರೇವಣ್ಣ ಎಸ್ ಐ ಟಿ ಸೆಲ್ಲಲ್ಲಿದ್ದಾನೆ, ಅವನಿಗೆ ಸೋಲು, ಹಾಲಿ ಎಂಪಿಗೆ ಸೋಲು.
very nice.
ಬಹುಶಃ ಕರ್ನಾಟಕದ ಫಸ್ಟ್ ರಿಸಲ್ಟ್ ಅನೌನ್ಸ್ಡ್. ಕಾಂಗ್ರೆಸ್ನ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ಗೆಲುವು. ಇವನು ಈ ಪ್ರಜ್ವಲ್ ರೇವಣ್ಣ ಎಸ್ ಐ ಟಿ ಸೆಲ್ಲಲ್ಲಿ ಮೂರು ಅತ್ಯಾಚಾರ, ಒಂದು ಲೈಂಗಿಕ ಶೋಷಣೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾನಲ್ಲ, narendra modi ಅವರು ಬಂದು ಕೈ ಹಿಡ್ಕೊಂಡು ಪ್ರಚಾರ ಮಾಡಿದ್ರಲ್ಲ, ಅವನಿಗೆ ಸೋಲು ಹಾಸನದಲ್ಲಿ ಇಪ್ಪತ್ತೈದು ವರ್ಷಗಳ ಬಳಿಕ. After twenty five long years ದೇವೇಗೌಡರನ್ನ ಸೋಲಿಸಿದ್ರು ಶ್ರೇಯಸ್ ಅವರ ತಾತ, ಅವರ ಮೊಮ್ಮಗನನ್ನ ಸೋಲಿಸ್ತಾ ಇದೇ ಶ್ರೇಯಸ್ ಪಟೇಲ್. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ಗೆ ಗೆಲುವು. ಇಪ್ಪತ್ತೈದು ವರ್ಷ ಆಗಿತ್ರಿ ಕಾಂಗ್ರೆಸ್ ಈ ಒಂದು ತೆಕ್ಕೆಗೆ ಬಂದು. ಇದು ದೇವೇಗೌಡರನ್ನ ಸೋಲಿಸಿದ್ರು, ದೇವೇಗೌಡರು ಗೆಲ್ತಾ ಬಂದ್ರು. ಇದೀಗ ಇವನು ಯಾರಿವನು? ಈ ಮೂರು ಅತ್ಯಾಚಾರ ಕೇಸು, ಒಂದು ಲೈಂಗಿಕ ಶೋಷಣೆ, ಇವನು ಇಲ್ಲಿ ಕಾಣಿಸ್ತಾನಲ್ಲ ಪಿಕ್ಚರಲ್ಲಿ, ಇವನು ಪ್ರಜ್ವಲ್ ರೇವಣ್ಣ ಹೀನಾಯವಾಗಿ ಸೋತು ಹೋಗಿದ್ದಾನೆ. ಹೀನಾಯವಾಗಿ ಸೋತಿದ್ದಾನೆ Prajwal Revanna. First your comments please madam. Tejaswini madam, ನಿಮ್ದು.
ಇದು ಜೆ ಡಿ ಎಸ್ ಶಕ್ತಿ ಪಡೆದಿರೋದೆಲ್ಲ ನೋಡಿ, bjp ಬಿಜೆಪಿಯನ್ನ ನಂಬಿ ಬಂದ ಒಕ್ಕಲಿಗ ನಾಯಕರಿಗೆ ಅಲ್ಲಿ ಮೋಸ ಮಾಡಿ ಅವರು ಸ್ವಲ್ಪ ಕಾಲೂರಕ್ಕೋದ.
ಹ್ಮ್ ಹ್ಮ್ ಪುಟ್ಟಸ್ವಾಮಿ ಗೌಡರು ಗೆದ್ದಿದ್ದು ಮೇಡಮ್ ಅಲ್ಲಿ,
ಹಾ,
ಹೌದು ಹೌದು ಹೌದು
ಪುಟ್ಟಸ್ವಾಮಿ ಗೌಡರು ಗೆದ್ದಿದ್ದು. ಅವ್ರ ಮೊಮ್ಮಗ
ದೇವೇಗೌಡರು ಪ್ರಧಾನಿ ಆಗಿದ್ರು.
ಹೌದು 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 ಹೌದು.
ಇಲ್ಲಿ, ಅವ್ರ ಮೊಮ್ಮಗ ಇವತ್ತು ಗೆದ್ದ, ಗೌಡ್ರ ಮೊಮ್ಮಗ ಸೋತ, ದೇವೇಗೌಡರ ಮೊಮ್ಮಗ ಸೋತ ಇವತ್ತು.
ಈಗ ಪೊಲಿಟಿಕಲ್ ಹಿಸ್ಟ್ರಿನಲ್ಲಿ ನಾವು ತಗೊಂಡ್ರೆ ಆ ನಿಜವಾಗ್ಲೂ bjp ಡಬಲ್ ಇಂಜಿನ್ ಸರ್ಕಾರ ಇದ್ದಿದ್ರಿಂದ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಯನ್ನ ಕಟ್ತಾರೆ ಮಂಡ್ಯ, ಮೈಸೂರು ಈ ಭಾಗಗಳಲ್ಲಿ ಅಂತ ಹೇಳಿ ಆ ಲೀಡರ್ಸ್ ಹೇಳಿದ್ದನ್ನೆಲ್ಲ ಮಾತು ಕೇಳಿದ್ರೆ ಮ್ಯಾಚ್ ಫಿಕ್ಸೇ ಆಗೋಯ್ತು ನೋಡಿ.
ಹ್ಮ್ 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 ಓಕೆ.
ಆ ಅದೇ ಜೆ ಡಿ ಎಸ್ ಕಾಂಗ್ರೆಸ್ ಜೊತೆ ಹೋಗಿ ಶಕ್ತಿ ಗಳಿಸ್ಕೊಳ್ತಕ್ಕಂಥದ್ದು, ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು. ಅದೇ ಯಡಿಯೂರಪ್ಪನವರಿಗೆ ಮೋಸ ಮಾಡಿ ಅವರ ಇನ್ನಿಂಗ್ಸ್ ಅನ್ನ ಆಡಿ ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅವರು ಅವ್ರಿಗೆ ಮೋಸ ಮಾಡಿ ವಾಪಸ್ ಬರ್ತಾರೆ. ಆಮೇಲೆ ಇವರು ಮುಖ್ಯಮಂತ್ರಿ ಆಗ್ತಾರೆ. ನನ್ನ ಹೆಣದ ಮೇಲೆ ನೀವು, ನನ್ನ ಹೆಣದ ಮೇಲೆ ಅಷ್ಟೇ ಇದು ಅಂತ ದೊಡ್ಡಗೌಡರು ಹೇಳ್ತಾರೆ. ಅವರು ಜೀವಿತಾವಧಿಯಲ್ಲಿ ಇರುವಾಗಲೇ ಅವರ ಮುಖವಾಡಗಳು ಕಳಚಿದೆ. ಮತ್ತೆ ಕಾಂಗ್ರೆಸ್ನಲ್ಲಿ ಎಂ ಎಲ್ ಸಿ ಆಗಿದ್ದಂಥ ಸಿ ಎಂ ಇಬ್ರಾಹಿಂನವ್ರನ್ನ ಕರ್ಕೊಂಡೋಗಿ ಪಂಚಯಾತ್ರ ಯಾತ್ರೆ ಎಲ್ಲ ಮಾಡಿದ್ರು ಇತ್ತೀಚೆಗೆ.
ರಾಜ್ಯಾಧ್ಯಕ್ಷರು ಆದರು ಅವರು, ರಾಜ್ಯಾಧ್ಯಕ್ಷರಾದರು ಮೇಡಮ್.
ಮೋದಿ ಬಗ್ಗೆ ನಿಖಿಲ್ ಏನೇ ರಾಜ್ಯಾಧ್ಯಕ್ಷರು ಮಾಡ್ಕೊಂಡು ಮೋದಿ ಬಗ್ಗೆ ನಿಖಿಲ್ ಏನೇನ್ ಮಾತಾಡಿದ್ದಾರೆ ನಿಮ್ಮ ಬೈಟ್ಗಳೆಲ್ಲ ಇದೆ.
ಹ್ಮ್
ಆಮೇಲೆ ದೇವೇಗೌಡಜಿ ಅವರು ಇತ್ತೀಚಿನ ತನಕನೂ ಕೂಡ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡಿದ್ರು ಅಂತೇಳಿ.
ಹ್ಮ್
ಆಮೇಲೆ ಸಡನ್ ಆಗಿ ಮತ್ತೆ ಡಿ ಕೆ ಅವರು ಕೂಡ ಅಲ್ಲಿ ಏನೋ ಒಂದು ಸಮ್ಮಿಶ್ರ ಸರ್ಕಾರದ ಮಿತ್ರ ಧರ್ಮ ಅಂತೇಳಿ ಜೋಡೆತ್ತು ಅಂತ ಹೇಳಿ ಮಂಡ್ಯಕ್ಕೆ ಹೋಗಿ ಅವರನ್ನ ಅಲ್ಲಿ ಕಾಂಗ್ರೆಸ್ ವರ್ಕರ್ಸ್ ವಿರೋಧ ಇತ್ತು ಕುಸುಮಲತಾ ನಿಂತಾಗ.
ಹ್ಮ್ ಹ್ಮ್
ಅಂಬರೀಶ್ ನಮ್ಮ ನಾಡಿನ ದೊಡ್ಡ ಕಲಾವಿದರು, ಮಣ್ಣಿನ ಮಗ ತೀರ್ಕೊಂಡಿದ್ದಾರೆ, ಅದನ್ನ ಕಲ್ಚರ್, ತೀರ್ಕೊಂಡಾಗ ಅವ್ರ ಶ್ರೀಮತಿ ನಿಂತಿದ್ದಾರೆ ಅಂತೇಳಿ ಅವ್ರ ಜಾತಿ ಬಗ್ಗೆ ಅವಳು ಗೌಡ್ತಿ ಅಲ್ಲ ಅಂತ ಮಾತಾಡಿ ಇನ್ನೊಂದ್ ಮಾತಾಡಿ ಏನೆಲ್ಲ ಅಂದ್ರೆ ಏನೇನ್ ಮಾಡಬಾರದು ಒಂದು ಪೊಲಿಟಿಕಲ್ ಒಂದು ಫೀಲ್ಡ್ ಅಲ್ಲಿ ಅದನ್ನೆಲ್ಲ ಮಾತಾಡಿದ ಮೇಲೆ ಅವರು ಸುಮಲತಾ ಅವರು ಕಾಂಗ್ರೆಸ್ ಸಿದ್ದರಾಮಯ್ಯನವ್ರು ಹೇಳಿದ್ರು ಹೇಳಿದ್ರು ಓಟ್ ಹಾಕ್ಲಿಲ್ಲ, ಶಿವಕುಮಾರ್ ಹೇಳಿದ್ರು ಹಾಕ್ಲಿಲ್ಲ, ಸೋಲಿಸಿದ್ರು.
ಓಕೆ
ನಿಖಿಲ್ ಅವ್ರನ್ನ ಹೀನಾಯವಾಗಿ ಸೋಲಿಸಿದ್ರು. ಇವತ್ತು ಅಲ್ಲಿ ಮತ್ತೆ ಈಗ ನೋಡಿ ramakanth, ಕೋಲಾರದಲ್ಲಿ ಬಚ್ಚೇಗೌಡರು ನಿಂತ್ಕೊಂತಾರೆ, ಕುಮಾರಸ್ವಾಮಿ ಅವರೇ ಹೋಗಲ್ಲಿ ನಿಲ್ತಾರೆ, M L M L A ಆಗಿರ್ತಾರೆ ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಎಂ ಎಲ್ ಎ ಆಗಿರ್ತಾರೆ, ಹೋಗಿ ನಿಂತ್ಕೋತಾರೆ.
ಓಕೆ ಹ್ಮ್ ಹ್ಮ್ ಚಿಕ್ಕಬಳ್ಳಾಪುರ. ಹ್ಮ್.
ಟೂ ತೌಸಂಡ್ ಫೋರ್ ಅಲ್ಲಿ.